ಇವತ್ತು ಬಿ ಜೆ ಪಿಯವರ ಪ್ರಮುಖ ಉದ್ದೇಶ ಇರ್ತಕ್ಕಂಥದ್ದು ಸಮಾಜದಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಯಾವುದೋ ಒಂದು ವಿಷಯ ತಗೊಂಡು ಒಂದು ಕಾಯ್ದೆನ ತಗೊಂಡು ಒಂದು ಒಡಕನ್ನ ಮೂಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಹಿಜಾಬ್ ಇಲ್ಲ ಅಂದರೆ ಹಲಾಲು, ಹಲಾಲ್ ಅಂದ್ರೆ ಅಂದರೆ ಜಟ್ಕ, ಯಾವುದೋ ಒಂದು ವಿಷಯ ತಗೊಂಡು ನಾವು ನಮ್ಮ ಭಾಗಗಳಲ್ಲೆಲ್ಲ ಹಿಂದೂ ಮುಸಲ್ಮಾನರು ಯಾರೂ ಬೇರೆ ಇಲ್ಲ, ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದ್ರಾಗೆ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಇವತ್ತೇನಾದರೂ ಬರೀ ಮುಸಲ್ಮಾನರಿಗೋಸ್ಕರ ಇದನ್ನೊಂದು ಕಾಯ್ದೆ ಅಂತಂದರೆ ಆಯಿತು, ವಿರೋಧ ಮಾಡಲಿ, ನಮ್ಮದು ಏನು ಅಭ್ಯಂತರ ಇಲ್ಲ. ಆದರೆ ಈಗಾಗಲೇ ಎಸ್ ಸಿ ಎಸ್ ಟಿ ಅವರಿಗೆ ರಿಸರ್ವೇಷನ್ನು ಇದರಲ್ಲಿ ಕನ್ಸ್ಟ್ರಕ್ಷನಲ್ಲಿ ಕಾಂಟ್ರಾಕ್ಟರ್ಗಳಲ್ಲಿ ಮಾಡಿಕೊಟ್ಟಿದ್ದೀವಿ, ಪರಿಶಿಷ್ಟ ಪಂಗಡಗಳಿಗೆ ನಾವು ಮಾಡಿಕೊಟ್ಟಿದ್ದೀವಿ, ಹಿಂದುಳಿದ ವರ್ಗಗಳಿಗೆ ನಾವು ಮಾಡಿಕೊಟ್ಟಿದ್ದೀವಿ. ಇವತ್ತೇನು ಇವ್ರು ಜಾತಿ ಆಧಾರದ ಮೇಲೆ ಮುಸಲ್ಮಾನರಿಗೆ ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಾವ್ರೆ, ಜಾತಿ ಧರ್ಮದ ಆಧಾರದ ಮೇಲೆ ಯಾವುದೇ ಕಾರಣಕ್ಕೂ ಇದನ್ನು ಮಾಡಿಲ್ಲ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನೀವು ಮುಸ್ಲಿಂ ಸಮುದಾಯನ ನೋಡಿ ಹಿಂದುಳಿದವ್ರಿಗೆ ಒಂದು ಅನುಕೂಲ ಮಾಡ್ಕೊಳ್ಳೋದಕ್ಕೆ ಅವ್ರಿಗೂ ಕೂಡ ಮುಖ್ಯವಾಹಿನಿಗೆ ಬರೋದಕ್ಕೋಸ್ಕರ ಈ ಕ್ರಮಗಳನ್ನ ತೊಗೊಂಡಿದ್ದೀವಿ. ಎಲ್ಲಿ ಕೂಡ ಮುಸ್ಲಿಂ ಕಾಂಟ್ರಾಕ್ಟರ್ ಅಂತ ಪದ ಬಳಸಿಲ್ಲ. ಅಲ್ಪಸಂಖ್ಯಾತರಂದರೆ ಅಲ್ಪಸಂಖ್ಯಾತರ ಸಂಖ್ಯೆಗೆ ಜೈನರು ಸೇರ್ತಾರೆ, ಸಿಖ್ರು ಸೇರ್ತಾರೆ, ಕ್ರಿಶ್ಚಿಯನ್ಸು ಸೇರ್ತಾರೆ, ಪಾರ್ಸಿಗಳು ಸೇರ್ತಾರೆ, ಅದರಲ್ಲಿ ಬಹುಸಂಖ್ಯೆಯಲ್ಲಿ ಮುಸಲ್ಮಾನರು ಕೂಡ ಸೇರ್ತಾರೆ. ಈ ರೀತಿಯಾದಂಥ ಸಾಮಾಜಿಕ ಕಾಳಜಿಯಿಂದ ತಗೊಂಡಿರ್ತಕ್ಕಂಥ ಒಂದು ಕ್ರಮ ಇದು. ವಯಸ್ಸಲ್ಲಿ ಒಂದು ಎರಡು ಕೋಟಿ ರೂಪಾಯಿವರೆಗೂ ಇರ್ತಕ್ಕಂಥ ಕಾಮಗಾರಿಗಳಿಗೆ, ದೊಡ್ಡ ದೊಡ್ಡ ಕಾಮಗಾರಿಗಳಿಗೆ ಅಲ್ಲಿ ರಿಸರ್ವೇಷನ್ ಕೂಡ ಇಲ್ಲ. ಆದ್ದರಿಂದ ಒಂದು ಸಣ್ಣ ವಿಷಯನ ತಗೊಂಡು ಎಲ್ಲಿ ಒಂದು ಸಮಾಜಕ್ಕೆ ನಾವು ಮುಖ್ಯವಾಹಿನಿಗೆ ತರಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ, ಅದನ್ನು ತಗೊಂಡು ಒಡಕುಟ್ಸಂಥ ಕೆಲಸ ಏನು ಮಾಡ್ತಾಯಿದ್ರೆ ಅತ್ಯಂತ ಖಂಡನೀಯವಾದಂಥ ಒಂದು ಕೆಲಸ ಇದು.